ಸ್ವಾಗತ. ಈ ದಿನ ನಮ್ಮ BH ರಸ್ತೆಯ ನಾಗರಿಕರು ವಿಶೇಷವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಸಾಗರ ನಗರ ವ್ಯಾಪ್ತಿಯಲ್ಲಿ ಹೈವೇ ರಾಷ್ಟ್ರೀಯ ಹೆದ್ದಾರಿಯನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಈ ಕಾಮಗಾರಿ ಕಳೆದ ವರ್ಷ ಜುಲೈನಲ್ಲೇ ಅವರ ಗುತ್ತಿಗೆದಾರರ ಅವಧಿ ಮುಗಿದಿದೆ. ಮತ್ತೆ ಈ ವರ್ಷದ ಜುಲೈವರೆಗೆ ಸಂಪೂರ್ಣವಾಗಿ ಕಾಮಗಾರಿಯನ್ನ ಮುಗಿಸೋದಕ್ಕೆ ಅವರಿಗೆ ಗಡುವನ್ನ ವಿಸ್ತರಣೆ ಮಾಡಿದ್ದಾರೆ. ತ್ಯಾಗರ್ತಿಯ ಕ್ರಾಸ್ನಿಂದ LB ಕಾಲೇಜಿನವರೆಗೆ ಈ ಕಾಮಗಾರಿ ನಡೆದಿದೆ. ಈಗಾಗಲೇ ಕಬ್ಬಿಣದ ಸರಳುಗಳನ್ನ ರಸ್ತೆ ಎರಡೂ ಬದಿ LB ಕಾಲೇಜಿನಿಂದ ಕೆಲವು ಕಡೆ ಹಾಕಿದ್ದಾರೆ. ಈಗಾಗಲೇ ಅದು ತುಕ್ಕಿ ಹಿಡಿದು ಹಾಳಾಗ್ತಾ ಇದೆ. ಜೊತೆಗೆ ರಾಮ ಮಂದಿರದಿಂದ ಹಿಡಿದು, ಜೋಗ ರಸ್ತೆಯ ರಾಮ ಮಂದಿರದಿಂದ ಹಿಡಿದು BH ರಸ್ತೆಯವರೆಗೆ ಈಗ ರಸ್ತೆ ಅಗಲೀಕರಣ ಕಾಮಗಾರಿ ನಡೀತಾ ಇದೆ. ಈ ಹಿಂದೆ ಸಾಗರ ನ್ಯಾಯವಾದಿಗಳ ಸಂಘದವರು ಜೂನಿಯರ್ ಕಾಲೇಜು, ಹಾಸ್ಟ್ಲು, ಕೋರ್ಟ್ ಬಂದಂತ ಸ್ಥಳದಲ್ಲಿ ಒಂದೇ ಸೈಡು ಸರ್ಕಾರಿ ಕಟ್ಟಡಗಳಲ್ಲಿ ರಸ್ತೆಯನ್ನ ವಿಸ್ತರಣೆ ಮಾಡಬಾರ್ದು, ಎರಡೂ ಬದಿ ರಸ್ತೆ ವಿಸ್ತರಣೆ ಮಾಡಬೇಕು. ಸುಮಾರು 3000 ವಿದ್ಯಾರ್ಥಿಗಳು ಜೂನಿಯರ್ ಕಾಲೇಜಿನಲ್ಲಿ ಇದ್ದಾರೆ, ಕೋರ್ಟು ಸಾರ್ವಜನಿಕವಾಗಿದೆ. ಈ ಜಾಗವನ್ನ ರಸ್ತೆಗೆ ಉಪಯೋಗ ಮಾಡ್ಕೊಂಡ್ರೆ ಅದಕ್ಕ ಇನ್ನು ರಸ್ತೆ ಆ ಕಚೇರಿಗಳಿಗೆ ಸಂಬಂಧಪಟ್ಟ ಜಾಗನ ಇನ್ನು ಮುಂದೆ ಯಾವಾಗ ಜಾಸ್ತಿ ಮಾಡ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎರಡು ಸೈಡ್ ಮಾಡಿ ಅಂತ ಹೈಕೋರ್ಟ್ ನಲ್ಲಿ ದಾವೆಯನ್ನು ಹೂಡಿದ್ರು. ಆ ಪ್ರಕರಣದ ಬಗ್ಗೆ ಆಸಕ್ತಿ ವಹಿಸದೆ ಪ್ರಕರಣ ಮುಕ್ತಾಯಗೊಂಡಿದೆ. ಈಗ ಅಲ್ಲೂ ಸಹ ಕಾಮಗಾರಿ ಪ್ರಾರಂಭ ಆಗಿದೆ. ಏನು ಜೂನಿಯರ್ ಕಾಲೇಜು ಕೋರ್ಟಿನ ಜಾಗ ತಗೊಂಡಿದ್ದಾರೆ, ಅಷ್ಟೇ ಜಾಗ, ಅದಕ್ಕಿಂತ ಹೆಚ್ಚಿಗೆ ಜಾಗ ಈಗ ಈ ಸೈಡ್ ಉಳಿದಿದೆ. ಅದನ್ನ ಬಿಟ್ಟೆ ಮತ್ತೆ ಚರಂಡಿಯನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ನಮ್ಮ BH ರಸ್ತೆಯಲ್ಲಿ ವಿಶೇಷ ಅಧ್ಯಕ್ಷತೆಗೆ ಮತ್ತೆ ಈ ಹೈವೇ ಇಂಜಿನಿಯರ್ಗಳ ಭ್ರಷ್ಟಾಚಾರದ ಪ್ರಕರಣಕ್ಕೆ ಇದು ಒಂದು ಉದಾಹರಣೆ. ಕೂಡಲೇ ಇದನ್ನ ಎಚ್ಚೆತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು ಸರಿಪಡಿಸಬೇಕು. ಇಲ್ಲ ಅಂದ್ರೆ ಹೋರಾಟ ಅನಿವಾರ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತೆ
ರಸ್ತೆಯಲ್ಲಿ ನಾವೇನ್ ತಿಳ್ಕೊಂಡಿದ್ವಿ, ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದು ಒಳ್ಳೆ ರೀತಿಯ ಒಂದು ಕಾಮಗಾರಿ ನಡೆಯುತ್ತೆ, ಅದು ಒಂದು ಉನ್ನತ ಗುಣಮಟ್ಟದಲ್ಲಿ ಇರುತ್ತೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಚಿಕ್ಕ ಮಕ್ಕಳು ಸಮೇತ ಮರಳಿನಲ್ಲಿ ಒಂದು ನೆಟ್ಟಿಗೆ ಒಂದು ರಸ್ತೆ ಮಾಡುವ ಅಂದ್ರೆ ಮರಳಲ್ಲಿ ಆಟ ಆಡ್ಬೇಕಾದ್ರೆ ನೆಟ್ಟಿಗೆ ಮಾಡ್ತಾರೆ. ಇಲ್ಲಿ ನಮಗೆ ಸಾಧಾರಣ Mother Teresa circle auto stand ತನಕ ಸರಿಯಾದ ರೀತಿಯಲ್ಲಿ ಒಂದು ಬಂದಿದ್ದಾರೆ. ಆದ್ರೂ ಅಳತೆ ಸರಿ ಇದೆಯೋ ಏನೋ ಗೊತ್ತಿಲ್ಲ ಇಲ್ಲಿವರೆಗೂ. ನಾವು AC ಅವರು ಹಿಂದೆ ಕರೆದು ಮೀಟಿಂಗ್ ಕರೆದು ಹೇಳಿದಾಗ ಎಲ್ಲಾ ಕಡೆನೂ 10 ಮೀಟರ್ ನಾವು ತಗೊಳ್ತಿದೀವಿ, ಸೆಂಟ್ರಿಂದ 10 ಮೀಟರ್ ತಗೊಳ್ತಿದೀವಿ ಅನ್ನೋ, ಇನ್ನು 1.25 ಮೀಟರ್ ಮುಂದೆ ನಾವು ತಗೊಳ್ತೀವಿ ಅಂತ ಹೇಳಿದವರು.
ಸೆಂಟ್ರಿಂದ.
ಈಗ ನಾವಾಗೆ ಜಾಗ ಬಿಟ್ಕೊಟ್ರು ಕೆಲವರು 9 ಮೀಟರ್ 9.25 ಮೀಟರ್ ಹೀಗೆ ತಗೊಂಡಾರೆ. ಇನ್ನು ಇನ್ನೊಂದು ಕಡೆ ಜಾಗದಲ್ಲಿ ನಮಗೆ ಬೇಕಾದವರು ಫೋರ್ಸ್ ಇಂದ ಅವ್ರು ಏನ್ ಮಾಡಿದ್ದಾರೆ, ಕಡಿಮೆ ಜಾಗನ ತಗೊಂಡಿದ್ದಾರೆ. ಗೌರ್ಮೆಂಟ್ ಇನ್ ಜಾಗನ ಸಮೇತ, ಅಂದ್ರೆ ರಸ್ತೆಗೆ ಸಂಬಂಧಪಟ್ಟ ಈ ಜಾಗನ ಸಮೇತ ಅವ್ರಿಗೆ ಕೊಟ್ಟಿದ್ದಾರೆ. ಇರೋ ಚರಂಡಿಗಿಂತನೂ ಹೊರಗಡೆಗೆ ಅಂದ್ರೆ ರಸ್ತೆ ಕಡೆಗೆ ಮೋರಿ ಮಾಡ್ಬಿಟ್ಟು ಆ ರಸ್ತೆಯಿಂದ ಅವ್ರ ಅಳತೆ, ಆ ಮೋರಿಯಿಂದ ಅಳತೆ ಮಾಡ್ಬೇಕಾದವರು ಈಗ ರಸ್ತೆಯಿಂದ ಮೋರಿಯಿಂದ ಈಚೆ ಸೈಡ್ ಅಳತೆ ಮಾಡ್ತಾರೆ ರಸ್ತೆಗೆ.
ಅಂದ್ರೆ ಅವರಿಗೆ 4 ಅಡಿ ಜಾಗ ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಅವರಿಗೆ 4 ಅಡಿ ಜಾಗ ಎಕ್ಸ್ಟ್ರಾ ಕೊಟ್ಟಿದ್ದಲ್ಲದೆ ಅವ್ರಿಗೆ ಪರಿಹಾರ ರೂಪದಲ್ಲಿ ಅವ್ರ ಜಾಗದ್ದು ಸಿಕ್ಕಿದ್ದಲ್ಲದೆ ಗೌರ್ಮೆಂಟ್ ಜಾಗದ ದುಡ್ಡು ಮುಂದೆ ಸಿಗೋಂಗೆ ಮಾಡ್ತಾರೆ ಅಂತ ಕಾಣುತ್ತೆ. ಯಾಕಂದ್ರೆ ಅವ್ರಿಗೆ ಡಬಲ್ ಧಮಾಕ. ಈ ಕಡೆ ಇದ್ದವರೆಲ್ಲ ಒಂದ್ ರೀತಿ ಮಲ್ತಾಯಿ ಮಕ್ಕಳು ಇದ್ದಂಗೆ ಇವರಿಗೆ. ಇವ್ರು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ, ಯಾರು ಏನು ಹೋರಾಟ ಮಾಡೋರಲ್ಲ ಅಂತ ಎಲ್ಲ ತಿಳ್ಕೊಂಡಿದ್ದಾರೆ. ಯಾವುದೇ ಅಧಿಕಾರಿಗಳಾಗ್ಲಿ ಯಾವುದೇ ಜನಪ್ರತಿನಿಧಿಗಳಾಗ್ಲಿ ಇಲ್ಲಿವರೆಗೂ ಬಂದು ನಮ್ಮನ್ನು ಸ್ಪಂದಿಸಿಲ್ಲ. ಇವರೆಲ್ಲ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಂಡು ಆರಾಮಾಗಿದ್ದಾರೆ. ಏನೇನ್ ಮಾಡ್ತಿದಾರೆ ಅನ್ನೋದು ಗೊತ್ತಿಲ್ಲ. ಹುಟ್ಟು ಹಬ್ಬ ಆಚರಿಸೋದಂತೆ ಅದಂತೆ ಇದಂತೆ ಇದ್ರೊಳಗೆ ಕಾಲ ಕಳೀತಿದ್ದಾರೆ. ಬಿಟ್ರೆ ಜನಗಳ ಸಮಸ್ಯೆ, ಒಂದು ಹೈವೇ ಪ್ರತಿಯೊಬ್ಬರಿಗೂ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಪ್ರಯಾಣ ಮಾಡೋರು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ ಅನ್ನೋದು ಇವ್ರಿಗೆ ಯಾವ್ದು ಗೊತ್ತಿಲ್ಲ. ಇಲ್ಲಿವರೆಗೂ ಯಾರು ಇದು ಮಾಡಿಲ್ಲ. ಕೊನೆಗೆ ಪರಿಹಾರ ಕೊಡ್ತೀನಿ ಅಂದ್ರೆ ಇವತ್ತು ಕೇಳಿದ್ರೆ ಪರಿಹಾರದ ಬಗ್ಗೆ ಮಾತಾಡ್ತಾ ಇಲ್ಲ. ದಯವಿಟ್ಟು ಈ ಕಾಮಗಾರಿಯನ್ನ ನಿಲ್ಲಿಸ್ಬಿಟ್ಟು ಸರಿಯಾದ ರೀತಿಯಲ್ಲಿ ತನಿಖೆ ಆದ್ಮೇಲೆ ಸರಿಯಾದ ರೀತಿಯಲ್ಲಿ ಬೇಕಾದ್ರೆ ಇನ್ನೂ ಒಂದು ಅವರು 11.25 ಮೀಟರ್ ಅಂತ ಹೇಳ್ತಿದ್ದಾರೆ. 11.25 ಮೀಟರ್ ತೆಗಿಲಿ, ನಾವು ಬೇಡ ಅಂತ ಹೇಳೋದಿಲ್ಲ, ನಾವೆಲ್ಲ ರೆಡಿ ಇದೀವಿ. ಆದ್ರೆ 11.25 ಮೀಟರ್ ತೆಗಿಲಿ, ಪ್ರತಿಯೊಬ್ಬರಿಗೂ ಒಂದೇ ರೀತಿಯಿಂದ ನ್ಯಾಯ ಒದಗಿಸ್ಕೊಡ್ಲಿ. ಆಮೇಲೆ ಪರಿಹಾರನ ಫಸ್ಟ್ ಕೊಟ್ಟವರು ಈ ಜಾಗನ ಮುಟ್ಲಿ. ಇಲ್ಲ ಅಂದ್ರೆ ಇವ್ರ ಹತ್ರ ಈಗಲೇ ಇವ್ರ ಹತ್ರ ಏನು ಮಾತಾಡಕ್ ಆಗ್ತಿಲ್ಲ ಅಥವಾ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇವ್ರು ಯಾರು ಗಮನಕ್ಕೆ ತಗೊಳ್ತಾ ಇಲ್ಲ. ಇನ್ನು ಮುಂದೆ ಇವ್ರು ಗಮನಕ್ಕೆ ತಗೊಳ್ತಾರೆ ಅನ್ನೋದು ಏನು ಗ್ಯಾರಂಟಿ ಇಲ್ಲ. ಹಾಗಾಗಿ ನಾನು ಈ ಎರಡು ಮಾತು ಹೇಳಿ ನಾನು
ಸೊ ನಮ್ಮ ಭಾರತ್ ಕೆಫೆ ಸರ್ಕಲ್ ಅಲ್ಲಿಂದ ಮುಂದೆ ಹಲವಾರು ಕಡೆಗಳಲ್ಲಿ ಈಗ ಚರಂಡಿಯನ್ನ ತೆಗೆದು ರಸ್ತೆಯನ್ನ ಅಗಲ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಇದು ಪಕ್ಷಪಾತದಿಂದ ಕೂಡಿದೆ. ನಾವು ರಾಷ್ಟ್ರೀಯ ಹೆದ್ದಾರಿ ಅಂದ್ರೆ ಒಂದು ಕೇಂದ್ರ ಸರ್ಕಾರದ ಇಲಾಖೆ ಒಂದು ಶಿಸ್ತಿರುತ್ತೆ ಅಂತ ಮಾಡಿದ್ವಿ. ಪ್ರಭಾವ ಇದ್ದವರಿಗೆ ಹೆಚ್ಚು ಜಾಗವನ್ನ ಅವ್ರ ಕಟ್ಟಡಕ್ಕೆ ಹಾನಿ ಆಗದೆ ಇದ್ದಂಗೆ ನೋಡ್ಕೊಳ್ಳೋದಕ್ಕೆ ಪ್ರಭಾವನ ಬೀರಿ ಇವತ್ತು ಕೆಲಸ ನಡೀತಿದೆ. ಯಾರಿಗೆ ಪ್ರಭಾವ ಇಲ್ಲ ಅವ್ರನ್ನ ಅಗತ್ಯಕ್ಕಿಂತ ಹೆಚ್ಚು ಕಟ್ಟಡವನ್ನ ಹಾಳು ಮಾಡಿ ಅವರಿಗೆ ಪರಿಹಾರನೂ ಕೊಟ್ಟಿಲ್ಲ. ಮೊದಲು ಏನು ಘೋಷಣೆ ಮಾಡಿದ್ರು ಅಂದ್ರೆ, ನಿಮ್ಮ ರಸ್ತೆಗೆ ನಿಮ್ಮ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಳೋ ಮೊದ್ಲೇನೆ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು, ಪರಿಹಾರನ ಕೊಡ್ತೀವಿ ಅಂತ. ಆದ್ರೆ ಈಗ ಇನ್ನೂ ಸಹ ಪರಿಹಾರವನ್ನ ಯಾರಿಗೂ ಕೊಟ್ಟಿಲ್ಲ.
ಭೂಸ್ವಾಧೀನ ಮಾಡ್ತಕ್ಕಂಥದ್ದು ಎಸಿ ಕಚೇರಿ. ಎಸಿ ಕಚೇರಿ ಭೂಮಿಯನ್ನ ಸ್ವಾಧೀನ ಕೊಡದೇ ಇದ್ದಕ್ಕೋಸ್ಕರನೇ ಗುತ್ತಿಗೆದಾರ ನಾನು ಕೆಲಸ ಮಾಡಕ್ಕಾಗಿಲ್ಲ, ಒಂದ್ ವರ್ಷ ತಡ ಆಯ್ತು, ನನಗೆ ನಷ್ಟ ಆಗ್ತಾ ಇದೆ ಅಂತ ಬೇಕಾಬಿಟ್ಟಿ ಕೆಲಸವನ್ನು ಮಾಡ್ತಿದ್ದಾರೆ. ಹಲವಾರು ಸರಿ ನಮ್ಮ ಶಾಸಕರಿಗೆ, ಸಂಸದರಿಗೆ, ನಗರಸಭೆ ಆಡಳಿತಕ್ಕೆ ಜನ ತಿಳಿಸಿದ್ದಾರೆ, ನೀವೇ ನಾಲ್ಕು ನಾಲ್ಕು ಸರಿ ಅಳತೆ ಮಾಡಿರೋದು ನಗರಸಭೆ ವ್ಯಾಪ್ತಿಯಿಂದ. ನಗರಸಭೆ ವ್ಯಾಪ್ತಿಯೊಳಗೆ ಹೈವೇ ಕಾಮಗಾರಿ ಮಾಡಿದ್ರು ಸಹ, ಹೈವೇ ಕಾಮಗಾರಿ ಆದ್ರೂ ನಗರಸಭೆಗೂ ವಿಶೇಷವಾದ ಜವಾಬ್ದಾರಿ ಇದೆ. ಈಗ ಕಾಮಗಾರಿ ಮಾಡಿ ತಿಂಗಳಗಟ್ಟಲೆ ಕಳೆದ್ರು ಸಹ ಒಮ್ಮೆಯೂ ಸಹ ನಗರಸಭೆಯ ಆಯುಕ್ತರು ಬಂದು ಈ ಏನು ಕಾಮಗಾರಿ ನಡೀತಾ ಇದೆ, ಪಕ್ಷಪಾತ ಆಗಿದೆಯಾ, ಗುಣಮಟ್ಟ ಹೇಗಿದೆ ಅನ್ನೋದನ್ನ ಗಮನಿಸಿಲ್ಲ. ಜೊತೆಗೆ ಚುನಾಯಿತ ಪ್ರತಿನಿಧಿಗಳು ಈಗ ಗೆದ್ದು ಬಂದಿದ್ದಾರೆ, ಅಲ್ಲಿ ಪ್ರತಿಭಟನೆ ನಡೀತಾ ಇದೆ ಅಂತ ಏನೋ ನಮಗ್ ಸಂಬಂಧ ಇಲ್ಲದೆ ಇದ್ದಂಗೆ ಅವರಿದ್ದಾರೆ. ನಮ್ಮ ಶಾಸಕರು ಸಾಗರನ ಮಾದರಿ ಕ್ಷೇತ್ರ ಮಾಡ್ತೀವಿ ಅಂತ ಹೇಳಿ ಪದೇ ಪದೇ ಅವ್ರು ಹೇಳ್ತಾರೆ, ಸಾಗರ ಹೊಸನಗರ ಮಾದರಿ ಕ್ಷೇತ್ರ ಮಾಡ್ತೀವಿ ಅಂತ. ಇವತ್ತು ಸುಮಾರು 50 ಕೋಟಿಗಿಂತ ಹೆಚ್ಚು ಹಣ ಈ ಕಾಮಗಾರಿಗೆ ಖರ್ಚಾಗ್ತಾ ಇದೆ ಅಂತ. 95
ಕರ್ಕೊಂಡಿದ್ದೀವಿ. ನಮ್ಮ ಪರಿಹಾರ ಏನ್ ಕೊಡ್ಬೇಕಂತ ನೀವ್ ಹೇಳಿದ್ರಲ್ಲ, ಅದನ್ನು ನೀವು ಕೊಡ್ಬೇಕು. ಇಲ್ಲ ನಾವು ಖಂಡಿತವಾಗಿ ಉಗ್ರ ಹೋರಾಟ ಅಂತೂ ಮಾಡೇ ಮಾಡ್ತೀವಿ. ಎಲೆಕ್ಟ್ರಿಸಿಟಿ ಎಲ್ಲ ಹಾಕ್ತೀರಾ? ನಮ್ಮ ಪ್ರಶ್ನೆ, ಎಲೆಕ್ಟ್ರಿಸಿಟಿ ಜಾಗ ಇಲ್ಲ, ಎಲ್ಲ ಹಾಕ್ತೀರಾ?
ಕಂಬ ಹಾಕಕ್ ಜಾಗ ಇಲ್ಲ,
ನಮ್ಗೆ ಚರಂಡಿ ನೀರು ಎಲ್ಲಿಗೆ ಕಳಿಸ್ತೀರಾ? ನೀವು ರಾಷ್ಟ್ರೀಯ ಹೆದ್ದಾರಿಯ ನಮ್ ಕಲೆಕ್ಷನ್ ಕೊಡ್ತಾ ಇಲ್ಲ. ಆಮೇಲೆ ನಮ್ಗೆ ನೀವು ವಾಟರ್ ನೀರು ಎಲ್ಲಿಂದ ಕೊಡ್ತೀರಾ?
ನೀರ್ ಪೈಪ್ ಹೊಡೆದಾಕ
ಇದು ಎಲ್ಲ ಹೊಡೆದಾಕಿದ್ದಾರೆ, ನೀರಿನ ಪೈಪ್ ಅಷ್ಟು ಹೊಡೆದಾಕಿದ್ದಾರೆ. ಅದನ್ನ ಎಲ್ಲಿಂದ ಕೊಡ್ತೀರಾ? ಈಗ 2 ತಿಂಗಳೇ ಆಗಿದೆ ನೀರು ನೀವು ಕಲೆಕ್ಷನ್ ಸರಬರಾಜು ಕೊಡದೆ. ಹಾಗಾಗಿ ದಯವಿಟ್ಟು ನಗರಸಭೆಯ ಹೊಸ ಅಧ್ಯಕ್ಷ ಉಪಾಧ್ಯಕ್ಷರೇ, ಕಮಿಷನರ್ ಅವರೇ, ನಿಮ್ಗೆ ನಾವು ಕೈ ಮುಗಿದು ಕೇಳ್ತೀವಿ, ನಮ್ಮ ಹೋರಾಟಕ್ಕೆ ದಯವಿಟ್ಟು ಸಹಕರಿಸಿ. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾವ್ ಇಷ್ಟೇ ಜನ ಕೂತಿಲ್ಲ, ಉಗ್ರವಾದ ಹೋರಾಟಕ್ಕೆ ನೀವು ನಮ್ಗೆ
ನಗರಸಭೆ ಎಸಿ ಎರಡು
ಎಲ್ಲದು ನೀವು ನಮ್ಗೆ ಉಗ್ರವಾದ ಹೋರಾಟಕ್ಕೆ ನೀವೇ ಬೆಂಬಲ ಸೂಚಿಸಿದಂಗ ಅಂತ ನಾನು ತಿಳ್ಕೊಳ್ತಾ ಭಾವಿಸ್ತೀನಿ ಅಷ್ಟೇ.
ಪಟ್ಟಣದಾಗ್ಲಿ ತಾಲೂಕಿಂದಾಗ್ಲಿ ತಗೊಂಡಿಲ್ಲ ಅಂತ ಹೇಳಿ ನನ್ಗನ್ಸುತ್ತೆ. ಜೊತೆಗೆ ಇವತ್ತು ನಗರದ ಅಭಿವೃದ್ಧಿ ಬಗ್ಗೆನೂ ಸಹ ಬೇಜವಾಬ್ದಾರಿತನವನ್ನ ನಮ್ಮ ಆಡಳಿತ ವ್ಯವಸ್ಥೆ ತಗೊಂಡಿರೋದು ಕಂಡು ಬಂದಿದೆ. ಸೊರಬ ರೋಡಿಂದ 3 ವರ್ಷದಿಂದ ಹೈಕೋರ್ಟ್ ಆರ್ಡರ್ ಮಾಡ್ತು. 2014ರ ಕೇಂದ್ರ ಸರ್ಕಾರದ ಭೂಸ್ವಾಧೀನ ಕಾಯ್ದೆ ಅನ್ವಯ ಸೊರಬ ರಸ್ತೆಯನ್ನ ಅಗಲೀಕರಣ ಮಾಡಿ ಭೂಮಿ ತಗೊಂಡು ಅಂತ ಹೈಕೋರ್ಟ್ ಆದೇಶ ಮಾಡಿ 3 ವರ್ಷ ಆಗಿದೆ. ಈಗ ನಿನ್ನೆ ಮೊನ್ನೆ ತಪ್ಪು ತಪ್ಪಾಗಿ ನೋಟಿಸ್ ಕೊಟ್ಟಿದ್ದಾರೆ ಎಸಿ ಆಫೀಸಿಂದ, ನಿಮ್ಮ ಜಮೀನನ್ನ ಸ್ವಾಧೀನ ಮಾಡೋದಕ್ಕೆ ಮಾಡ್ತೀವಿ, ನಿಮ್ ದಾಖಲೆ ಕೊಡಿ ಅಂತ. ಅದು ಸರಿಯಾದ ಮಾಹಿತಿ ಅದ್ರಲ್ಲಿ ಏನು ಹಿಂದೆ ಇದ್ದಂಗೆ ನೋಟಿಸ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು UGD ಅಂತೂ ಹಾಳು ಬಿದ್ದಿದೆ. ಈ ಹೈವೇ ಕಾಮಗಾರಿ, ಭೀಮನ್ಕೋಣೆ ರೋಡ್ ಅಲ್ಲಿ ರಸ್ತೆ ಕಾಮಗಾರಿ ಹೈವೇ ನಡೆಯಿರೋ ಸಂಪೂರ್ಣ ಅಸ್ತವ್ಯಸ್ತ ಆಗಿದೆ. ಸುಮಾರು 60 ಕೋಟಿ ರೂಪಾಯಿ ಹಿಂದೆ ಶಾಸಕರು ಗೋಪಾಲಕೃಷ್ಣರವರು ಇದ್ದಾಗಲೇ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದಾಗ ಸಾಗರ ನಗರಕ್ಕೆ 14 ವರ್ಷದ ಹಿಂದೆ UGD ಕಾಮಗಾರಿ ಮಂಜೂರಾಯ್ತು. UGD ಕಾಮಗಾರಿ ಗುತ್ತಿಗೆದಾರ ನನಗೆ ಭೂಸ್ವಾಧೀನ ಮಾಡಿಲ್ಲ ಸಂಪೂರ್ಣ ಮಾಡೋದಕ್ಕೆ ಅಂತ ಅವನು ಇದುವರೆಗೆನ ಬಿಲ್ ತಗೊಂಡು ಸಂಪೂರ್ಣ ಅವನ್ ಕೈ ಬಿಟ್ಟು ಹೋಗಿದ್ದಾನೆ ಕಾಮಗಾರಿ. ಅದು 14ನೇ ವರ್ಷ ಆದ್ರೂ ಇನ್ನೂ ಬಗೆಹರಿತಿಲ್ಲ. ಈ ತರ ಅಭಿವೃದ್ಧಿ ಕೆಲಸಗಳ ಗತಿಯಾಗಿದೆ. ಜೊತೆಗೆ ನಮ್ಮ ಮೀನ್ ಮಾರ್ಕೆಟ್ ಅಲ್ಲಿ 42 ಮಳಿಗೆಗಳನ್ನು ಕಟ್ಟಿದ್ದಾರೆ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ. ಆ 42 ಮಳಿಗೆಗಳನ್ನ ಒಬ್ಬ ಖಾಸಗಿ ಕಾಂಟ್ರಾಕ್ಟರ್ ಸಿಮೆಂಟ್ ಗೋಡನ್ ಆಗಿ ಇಟ್ಕೊಂಡಿದ್ದಾನೆ. ಮೊನ್ನೆ ಎಲ್ಲ ಮೀನು ಮಾರ್ಕೆಟ್ ಅವರು, ಮಾಂಸ ಮಾರಾಟಗಾರರು ಪ್ರತಿಭಟನೆ ಮಾಡಿದ್ಮೇಲೆ ಒಂದ್ ಲೋಡ್ ತಗೊಂಡೋದ, 12 ವೀಲ್ ಲಾರಿ ತಂದು ಮತ್ತೆ ಇನ್ನೊಂದ್ ಲೋಡ್ ಹಾಕೋಗಿದ್ದಾನೆ. ಅವನಿಗೆ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ ನಗರಸಭೆಯವರು, ಈ ನಮ್ಮ ಜನಪ್ರತಿನಿಧಿಗಳೆಲ್ಲ ಸೇರಿ ಮೀನ್ ಮಾರ್ಕೆಟ್ ಅನ್ನು ಯಾವನ ಕಾಂಟ್ರಾಕ್ಟರ್ ಸಿಮೆಂಟ್ ಹಾಕಕ್ ಕೊಟ್ಟಿದ್ದಾರೆ ಅಂದ್ರೆ ಇವರು ಎಷ್ಟು ಬೇಜವಾಬ್ದಾರಿತನದಿಂದ ಊರಿನ ಆಡಳಿತ ನಡೆಸ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ಬಂದ್ಮೇಲೂ ಸತ್ತೋದಂಗಿದೆ ನಗರಸಭೆ ಆಡಳಿತ ವ್ಯವಸ್ಥೆ. ನಮ್ ಶಾಸಕರು ಇದನ್ನೇನೋ ಗಂಭೀರವಾಗಿ ಗಮನ ಸಿಗ್ತಾ ಇಲ್ಲ. ಅವರ ಅವಧಿಯಲ್ಲಿ 2 ವರ್ಷದಲ್ಲಿ ಇದನ್ನ ಓಪನ್ ಮಾಡಂತ ಕೆಲಸ ಮಾಡ್ಬೋದಿತ್ತು. ಆ ಈಜ್ ಕೊಳನು ಹಾಳು ಬಿದ್ದಿದೆ. 2 ವರ್ಷದಲ್ಲಿ ಸುಮಾರು 1 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿ ಖರ್ಚು ಮಾಡಿ ಯುವಜನ ಸೇವಾ ಇಲಾಖೆಯಿಂದ ವಿಜಯನಗರ ಬಡಾವಣೆಯಲ್ಲಾಗಿರೋದು. ಇಡೀ ಮಕ್ಕಳೆಲ್ಲ ಈ ಬೇಸಿಗೆಯಲ್ಲಿ ಬೇರೆ ದಿನದಲ್ಲಿ ಆ ಈಜನ್ನ ಕದಿಯಕ್ಕೆ ಈ ಒಂದು ಶಾಲೆ ರಜಾ ದಿನಗಳಲ್ಲಿ ಬಳಸ್ಕೊಳ್ತಾ ಇದ್ರು ಸಾರ್ವಜನಿಕರು. ಅಂತದನ್ನ ಇವತ್ತು ಯಾವುದೇ ಅಭಿವೃದ್ಧಿ ಕಾರ್ಯನ ಗಂಭೀರವಾಗಿ ತಗೊಂಡಿಲ್ಲ. ಹೈವೇ ಕಾಮಗಾರಿ ಇವರ ಅಧ್ಯಕ್ಷರಿಗೆ ಸ್ವಾಗತ. ಈ ದಿನ ನಮ್ಮ BH ರಸ್ತೆಯ ನಾಗರಿಕರು ವಿಶೇಷವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಸಾಗರ ನಗರ ವ್ಯಾಪ್ತಿಯಲ್ಲಿ ಹೈವೇ ರಾಷ್ಟ್ರೀಯ ಹೆದ್ದಾರಿಯನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಈ ಕಾಮಗಾರಿ ಕಳೆದ ವರ್ಷ ಜುಲೈನಲ್ಲೇ ಅವರ ಗುತ್ತಿಗೆದಾರರ ಅವಧಿ ಮುಗಿದಿದೆ. ಮತ್ತೆ ಈ ವರ್ಷದ ಜುಲೈವರೆಗೆ ಸಂಪೂರ್ಣವಾಗಿ ಕಾಮಗಾರಿಯನ್ನ ಮುಗಿಸೋದಕ್ಕೆ ಅವರಿಗೆ ಗಡುವನ್ನ ವಿಸ್ತರಣೆ ಮಾಡಿದ್ದಾರೆ. ತ್ಯಾಗರ್ತಿಯ ಕ್ರಾಸ್ನಿಂದ LB ಕಾಲೇಜಿನವರೆಗೆ ಈ ಕಾಮಗಾರಿ ನಡೆದಿದೆ. ಈಗಾಗಲೇ ಕಬ್ಬಿಣದ ಸರಳುಗಳನ್ನ ರಸ್ತೆ ಎರಡೂ ಬದಿ LB ಕಾಲೇಜಿನಿಂದ ಕೆಲವು ಕಡೆ ಹಾಕಿದ್ದಾರೆ. ಈಗಾಗಲೇ ಅದು ತುಕ್ಕಿ ಹಿಡಿದು ಹಾಳಾಗ್ತಾ ಇದೆ. ಜೊತೆಗೆ ರಾಮ ಮಂದಿರದಿಂದ ಹಿಡಿದು, ಜೋಗ ರಸ್ತೆಯ ರಾಮ ಮಂದಿರದಿಂದ ಹಿಡಿದು BH ರಸ್ತೆಯವರೆಗೆ ಈಗ ರಸ್ತೆ ಅಗಲೀಕರಣ ಕಾಮಗಾರಿ ನಡೀತಾ ಇದೆ. ಈ ಹಿಂದೆ ಸಾಗರ ನ್ಯಾಯವಾದಿಗಳ ಸಂಘದವರು ಜೂನಿಯರ್ ಕಾಲೇಜು, ಹಾಸ್ಟ್ಲು, ಕೋರ್ಟ್ ಬಂದಂತ ಸ್ಥಳದಲ್ಲಿ ಒಂದೇ ಸೈಡು ಸರ್ಕಾರಿ ಕಟ್ಟಡಗಳಲ್ಲಿ ರಸ್ತೆಯನ್ನ ವಿಸ್ತರಣೆ ಮಾಡಬಾರ್ದು, ಎರಡೂ ಬದಿ ರಸ್ತೆ ವಿಸ್ತರಣೆ ಮಾಡಬೇಕು. ಸುಮಾರು 3000 ವಿದ್ಯಾರ್ಥಿಗಳು ಜೂನಿಯರ್ ಕಾಲೇಜಿನಲ್ಲಿದ್ದಾರೆ, ಕೋರ್ಟು ಸಾರ್ವಜನಿಕವಾಗಿದೆ. ಈ ಜಾಗವನ್ನ ರಸ್ತೆಗೆ ಉಪಯೋಗ ಮಾಡ್ಕೊಂಡ್ರೆ ಅದಕ್ಕ ಇನ್ನು ರಸ್ತೆ ಆ ಕಚೇರಿಗಳಿಗೆ ಸಂಬಂಧಪಟ್ಟ ಜಾಗನ ಇನ್ನು ಮುಂದೆ ಯಾವಾಗೂ ಜಾಸ್ತಿ ಮಾಡ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎರಡು ಸೈಡ್ ಮಾಡಿ ಅಂತ ಹೈಕೋರ್ಟ್ ನಲ್ಲಿ ದಾವೆಯನ್ನು ಹೂಡಿದ್ರು. ಆ ಪ್ರಕರಣದ ಬಗ್ಗೆ ಆಸಕ್ತಿ ವಹಿಸದೆ ಪ್ರಕರಣ ಮುಕ್ತಾಯಗೊಂಡಿದೆ. ಈಗ ಅಲ್ಲೂ ಸಹ ಕಾಮಗಾರಿ ಪ್ರಾರಂಭ ಆಗಿದೆ. ಏನು ಜೂನಿಯರ್ ಕಾಲೇಜು ಕೋರ್ಟಿನ ಜಾಗ ತಗೊಂಡಿದ್ದಾರೆ, ಅಷ್ಟೇ ಜಾಗ, ಅದಕ್ಕಿಂತ ಹೆಚ್ಚಿಗೆ ಜಾಗ ಈಗ ಈ ಸೈಡ್ ಉಳಿದಿದೆ. ಅದನ್ನ ಬಿಟ್ಟೆ ಮತ್ತೆ ಚರಂಡಿಯನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ನಮ್ಮ BH ರಸ್ತೆಯಲ್ಲಿ ವಿಶೇಷ ಕೋಟಿ ಟೆಂಡರ್, 15 ಕೋಟಿ ಪರಿಹಾರಕ್ಕೆ ಅಂತ ಈಗ ಸ್ವಲ್ಪ ಪರಿಷ್ಕರಣೆ ಆಗಿದೆ. ಅದು ಅಂತಿಮವಾಗಿ ನೀವು ಹೇಳ್ದಂಗೆ ಆ ಕಾಮಗಾರಿ ಸಮಯ ವಿಳಂಬ ಆಗಿರೋದ್ರಿಂದ ಅಲ್ಲಿಗೆ ತಲುಪಿದ್ರು ಆಶ್ಚರ್ಯ ಇಲ್ಲ. ಈ ಜುಲೈ ಒಳಗೆ ನಾವು ಕಾಮಗಾರಿಯನ್ನ ಮುಗಿಸ್ತೀವಿ ಅಂತ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೈವೇ ಅವರವರು ಇವ್ರಿಗೆ ಭರವಸೆ ಕೊಟ್ರು. ನಾವು ಕೇಳಿದ್ವಿ, ಇದೇನು ಪಂಚವಾರ್ಷಿಕ ಯೋಜನೆ ಆಗತ್ತಾ ಇದು ಈ ಕಾಮಗಾರಿ ಅನ್ನೋದನ್ನ ಕೇಳಿದ್ವಿ. ಹಿಂದೆ ಶಾಸಕರಾಗಿ ಹಾಲಪ್ಪನವರಿದ್ದಾಗ ಇದು ಪ್ರಾರಂಭ ಆಗಿದ್ದು. ಈಗ ಗೋಪಾಲಕೃಷ್ಣ ಅವ್ರು ಬಂದ್ಮೇಲೆ ಈಗ 2 ವರ್ಷ ಆಯ್ತು. 2 ವರ್ಷ ಆದ್ರೂ ಸಹ ಇದು ಯಾವುದೇ ರೀತಿಯಲ್ಲಿ ಇನ್ನು 3 ತಿಂಗಳಲ್ಲಿ ಮುಕ್ತಾಯಗೊಳ್ಳುವಂತ ಒಂದು ಯಾವುದೇ ಸಂಭವ ಇವತ್ತಿಲ್ಲ. ಆಮೇಲೆ ಇದು ಕಳಪೆ ಕಾಮಗಾರಿ ಆಗಿದೆ ಅಂತ ಮಾಧ್ಯಮಗಳಲ್ಲೆಲ್ಲ ದೊಡ್ಡದಾಗಿ ಬಂದಿದೆ. ಯಾರೋ ಚೀಫ್ ಇಂಜಿನಿಯರ್ ಒಬ್ರು ಬರ್ತಾರೆ, ಬಂದು ನೋಡಿ ಏನಾರು ಕಳಪೆ ಆಗಿದ್ರೆ ನಾವು ಅದನ್ನೆಲ್ಲ ತೆಗಿತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ ಅಂತ ಮಾಧ್ಯಮದಲ್ಲಿ ಬಂತು. ಅವ್ರು ಬಂದು ಯಾರನ್ನೂ ಸಂಪರ್ಕ ಮಾಡದೆ ಅವ್ರು ಹಂಗೆ ಹೋಗಿದ್ದಾರೆ. ಈಗ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು 2 ಜನ ಇಂಜಿನಿಯರ್ ಬಿಟ್ಟು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಏನಾರು ತಪ್ಪಾಗಿದ್ರೆ ಅದನ್ನ ಸರಿಪಡಿಸ್ತೀವಿ ಅನ್ನೋ ಮಾತನ್ನ, ಆ ಭರವಸೆಯನ್ನ ನಮ್ಮ ನಾಗರಿಕರಿಗೆಲ್ಲ ಕೊಟ್ಟಿದ್ರು. ಆದ್ರೆ ಈಗ 2 ದಿನದಿಂದ ಅವರು ಬರ್ಲಿಲ್ಲ, ಹಾಗೆ ಮುಂದುವರೆದಿದೆ. ಪರಿಹಾರದ ಹಣನೂ ಕೊಡ್ಲಿಲ್ಲ. ಜನಪ್ರತಿನಿಧಿಗಳು ಅದನ್ನ ಭೇಟಿ ಕೊಟ್ಟ ಸ್ಥಳ ನೋಡಿ ಜನರ ಅಹವಾಲನ್ನು ಕೇಳೋದಕ್ಕೆ ಯಾವ ಜನಪ್ರತಿನಿಧಿ ಇಲ್ಲಿ ಇದುವರೆಗೆ ಬಂದಿಲ್ಲ. ನಿನ್ನೆ ಮೊನ್ನೆ ಯಾರೋ ಒಬ್ರು ಕೌನ್ಸಿಲರ್ ಬಂದು ಕೇಳಿದ್ ಬಿಟ್ರೆ ಬೇರೆ ಇವತ್ತು ಯಾವ ನಮ್ಮ MLA ಆಗ್ಲಿ, ನಗರಸಭೆ ಆಡಳಿತ ವರ್ಗ ಆಗ್ಲಿ ಇವತ್ತು ಇದ್ರ ಬಗ್ಗೆ ಜನರ ದೂರನ್ನ ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳೋದಕ್ಕೆ ಯಾವುದೇ ರೀತಿ ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಾವೇನ್ ಮಾಡ್ಬೇಕು ಅಂತ ಇದ್ವಿ ಅಂದ್ರೆ, ಈ ಕಾಮಗಾರಿ ಏನ್ ಭ್ರಷ್ಟಾಚಾರ ನಡೀತಿದೆ, ಉನ್ನತ ಮಟ್ಟದಿಂದ ತನಿಖೆನೂ ಆಗ್ಬೇಕು, ಚೀಫ್ ಇಂಜಿನಿಯರ್ ಮಟ್ಟದಲ್ಲಿ ಪರಿಹಾರನೂ ಕೊಡ್ಬೇಕು ಅಂತ ಇವತ್ತು ನಾಳೆ ನಾವು ತೀರ್ಮಾನ ಮಾಡಿ ನಮ್ಮ AC ಕಚೇರಿ ಎದುರುಗಡೆ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತೀವಿ. ಎಲ್ಲರೂ ಸೇರಿ ಪ್ರತಿಭಟನೆ ಮಾಡೋದಕ್ಕೆ ಮಾಡ್ತಾ ಇದೀವಿ. ಮತ್ತೆ ಜನಪ್ರತಿನಿಧಿಗಳು, ಈಗ ಶಾಸನಸಭೆ ನಡೀತಾ ಇದೆ, ಶನಿವಾರ ಭಾನುವಾರ 2-3 ಸರಿ ನಮ್ ಶಾಸಕರು ಬಂದು ಹೋದ್ರು. ಇಷ್ಟೆಲ್ಲ ದೊಡ್ಡ ವಿಚಾರ ಆಗಿ ಮಾಧ್ಯಮಗಳಲ್ಲಿ ಬಂದ್ರು ಸಹ ಅವರು ಗಮನಿಸದೇ ಇರೋದು ಅತ್ಯಂತ, ಅವರ ವರ್ತನೆ ಅತ್ಯಂತ ಖಂಡನೀಯ, ಅತ್ಯಂತ ಖಂಡನೀಯ. ಇದು ಸರಿಯಲ್ಲ. ಕೂಡಲೇ ಶಾಸಕರು ಗಮನಿಸಬೇಕು, ಸಂಸತ್ ಸದಸ್ಯರು ಗಮನಿಸ್ಬೇಕು. ಸಂಸತ್ ಸದಸ್ಯರಿಗೆ ಸಾಗರ ಅನ್ಕೂಲ ಒಂದ್ ರೀತಿ ಅಲರ್ಜಿ, ಅವರು ಅಷ್ಟು.